Shivamogga ದಲ್ಲೂ ಕೂಡ ಈಗ ದಸರಾ ಸಂಭ್ರಮ ಶುರುವಾಗಿದೆ. Shivamogga ದಸರಾ ಅಂಬಾರಿ, ಆ ಬೆಳ್ಳಿ ಅಂಬಾರಿಯನ್ನ ಹೊರಕ್ಕೆ ರೆಡಿಯಾಗಿದ್ದಾನೆ ನಮ್ಮ ಸಾಗರ್. ಸಾಗರನ್ನ ಸಾಗರ್ ಆನೆಗೆ ಸಾಥ್ ಕೊಡೋಕೆ ನಮ್ಮ ಬಹದ್ದೂರ್ ಮತ್ತೆ ಬಾಲಣ್ಣ ಕೂಡ ಈ ಒಂದು ಮೂರು ಆನೆಗಳು ಕೂಡ ಆ ತಾಲೀಮನ್ನು ಕೂಡ ಇವತ್ತಿಂದ ಸ್ಟಾರ್ಟ್ ಮಾಡಿದವೆ. Shivamogga ದಲ್ಲಿ ಅದ್ಭುತವಾದಂತ ಆ ಬೀದಿಗಳಲ್ಲಿ ನಮ್ಮ ಗಜಗಾಂಭೀರ್ಯ ನಡೆಯನಾಗ್ತವೆ ಮೂರು ಆನೆಗಳು. ತುಂಬಾ ಅದ್ದೂರಿಯಾಗಿ ಅಲ್ಲೂ ಕೂಡ ಅಂದ್ರೆ Shivamogga ದಲ್ಲಿಯೂ ಕೂಡ ದಸರಾ ನಡೀತೆ ಪ್ರತಿ ವರ್ಷದ ಹಾಗೆ ಈ ವರ್ಷನೂ ಕೂಡ ನಮ್ಮ ಸಾಗರ್ ಆನೆನೆ ಅಂಬಾರಿಯನ್ನ ಹೊತ್ತು ಸಾಗುವಂತದ್ದು ತುಂಬಾನೇ ಚೆನ್ನಾಗಿರುತ್ತೆ. ಈ ಒಂದು ಮೂರಾನೆ ಎಲ್ರಿಗೂ ಕೂಡ ಗೊತ್ತು, ತುಂಬಾನೇ ಫೇಮಸ್ ಮತ್ತೆ ಸಾಕಷ್ಟು ಕಾರ್ಯಾಚರಣೆ ಎಕ್ಸ್ಪೀರಿಯನ್ಸ್ ಗಳಿದಾವೆ ಮತ್ತೆ ಹಲವು ವರ್ಷಗಳಿಂದ ದಸರಾದಲ್ಲಿಯೂ ಕೂಡ ಭಾಗಿಯಾಗ್ತಿದ್ದಾವೆ. ಅಷ್ಟು ಚೆನ್ನಾಗಿರುವಂತ ಒಂದು ಆನೆಗಳು ಎಲ್ಲರೂ ಕೂಡ ನೋಡಿ, ಅಂದ್ರೆ Shivamogga ದ ಜನತೆ ಎಲ್ಲರೂ ಕೂಡ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಸಕ್ಕರೆ ಬೈಲಿಂದ ಈ ಆನೆಗಳನ್ನ Shivamogga ಕ್ಕೆ ಕೂಡ ಎಂಟ್ರಿ ಆಗುತ್ತೆ. ಸಕ್ಕರೆ ಬೈಲಿನ ಫೇಮಸ್ ಆನೆಗಳಿವು. ಸಕ್ಕರೆ ಬೈಲ್ ಅಂದ್ರೆ Shivamogga ಕ್ಕೆ ಹತ್ರನೇ ಆಗೋದು. ಸೊ ಈ ಒಂದು ಆನೆ ದಸರಾದಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತದೆ. ತಾಲೀಮ್ ಪ್ರಾಕ್ಟೀಸ್ ಎಲ್ಲವೂ ಕೂಡ ಶುರು ಮಾಡಿದ್ದಾರೆ. ಬಹದ್ದೂರ್ ನೋಡ್ತಾ ಇರಬಹುದು, ಸಕ್ಕತ್ತಾಗಿರುವಂತ ಆನೆ ಬಹದ್ದೂರ್ ಕೂಡ. ಇನ್ನು ಬಾಲಣ್ಣ ಕೂಡ ಅಷ್ಟೇ ಡೇರ್ ಡೆವಿಲ್ ಅಂತ ಹೇಳ್ಬೋದು. ಆ ಎದುರೋದಿಲ್ಲ ಯಾವ ಬೇರೆ ಕಾಡಾನೆಗಳಿಗೆಲ್ಲ. ಕಾರ್ಯಾಚರಣೆಯನ್ನ ಮಾಡಿ ಎಕ್ಸ್ಪೀರಿಯನ್ಸ್ ಇರುವಂತ ಆನೆಗಳು ಆ, ನೋಡ್ತಾ ಇರಬಹುದು. ಈಗ ಮರಳುಮುಟ್ಟೆ ತಾಲೀಮನ್ನ ಸಹ ಕೊಟ್ಟಿದ್ದಾರೆ ಸಾಗರ್ ಆನೆಗೆ. ಸಾಗರ್ ಆನೆ ಈ ವರ್ಷನೂ ಕೂಡ ಅಂಬಾರಿಯನ್ನ ಹೊರಲಿದ್ದಾನೆ. Shivamogga ದಲ್ಲಿ ಬೆಳ್ಳಿ ಅಂಬಾರಿ ಇರುತ್ತೆ. ಇನ್ನ ಶ್ರೀರಂಗಪಟ್ಟಣ ದಸರಾದಲ್ಲಿ ಮರದ ಅಂಬಾರಿ ಇರುತ್ತೆ, ಅದು ಕೂಡ ಮುಕ್ತಾಯವಾಯಿತು. ಈಗ ಇರುವಂತದ್ದು ಮೈಸೂರು ದಸರಾ ಜೊತೆಗೆ ಈ ಒಂದು Shivamogga ದ ದಸರಾ ಕೂಡ ತುಂಬಾನೇ ವಿಜೃಂಭಣೆಯಿಂದ ನಡೆಯುತ್ತೆ. ಇನ್ನೊಂದು ತುಮಕೂರು ದಸರಾ ಕೂಡ ಮತ್ತೆ ಆನೇಕಲ್ ದಸರಾ ಕೂಡ, ಎಲ್ಲಾ ಆನೆ ಅಲ್ಲೂ ಕೂಡ ಆನೆಗಳನ್ನ ಬಳಸ್ಕೋತಾರೆ. ಆ ಒಂದು ಅಪ್ಡೇಟ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ನಿಮ್ಗೂ ಕೂಡ ಸಾಗರ್ ಆನೆ ಇಷ್ಟನ? ಸಾಗರ್ Shivamogga ದ ಒಂದು ಕಿಂಗ್ ಲೆಜೆಂಡ್ ಅಂತ ಹೇಳ್ಬೋದು. ಸಾಗರ್ ಸಿಕ್ಕಾಬಟ್ಟೆ ಆನೆಗಳನ್ನ ಪಳಗಿಸಿದ್ದಾನೆ, ಆನೆಗಳನ್ನ ಹಿಡಿದಿದ್ದಾನೆ. ಸಾಗರ್ ನೇತೃತ್ವದಲ್ಲಿ ಸಾಕಷ್ಟು ಕಾರ್ಯಾಚರಣೆಗಳು ನಡೆದಿವೆ. ಅಂತ ಒಂದು ಲೆಜೆಂಡರಿ ಆನೆ ದಸರಾದಲ್ಲಿಯೂ ಕೂಡ ಅಷ್ಟೇ. ಈಗ ಮೈಸೂರು ಭಾಗ, ಕೊಡಗು ಭಾಗದಲ್ಲಿ ಅಭಿಮನ್ಯು ಯಾವ ರೀತಿ ಕಿಂಗ್ ಇದ್ದಾನೆ, ಅದೇ ರೀತಿ ಈಗ ಮಲೆನಾಡು ಭಾಗದಲ್ಲಿ ಸಾಗರ್ ಕಿಂಗ್ ಆಗಿರ್ತಾನೆ. ಸಾಗರ್ ಗರಡಿಯಲ್ಲಿ ಸಾಕಷ್ಟು ಆನೆಗಳು ಕೂಡ ಪಳಗಿದವೆ. ಆತನ ಒಂದು ಸುಪರ್ತಿಯಲ್ಲಿ ಸಾಕಷ್ಟು ಆನೆಗಳನ್ನು ಕೂಡ ಹಿಡಿದಿದ್ದಾರೆ. ಈಗ ಸಾಗರ್ ಕೂಡ ಭಾಗಿಯಾಗ್ತಾ ಇದ್ದಾನೆ. ಸೂಪರ್.